Hi guys, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ. ನಾವು ರಜದಲ್ಲಿ ನಾದ್ನಿ ಮನೆಗೆ ಹೋಗಿದ್ವಲ್ಲ ಸ್ನೇಹಿತರೆ, ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು.
ಯಾವ ಯಾರು?
ಹದಿನೈದು ದಿನ ಇದ್ದು ಬಂದ್ವಿ ನಾದ್ನಿ ಮನೆಯಲ್ಲಿ. ಇದು ಏನು ನೋಡ್ತಿದ್ದಾರೆ ಅಂದರೆ ಜೇನುಗೂಡು ಇದೆ ಐದು ತಲೆದು. ಅದಕ್ಕೆ ನಮ್ಮ ನಾದ್ನಿ ಮಗ ಅವರು ನೋಡೋಣ ಅಂತ ಬೆಂಕಿ ಹಾಕಿದ್ದಾರೆ. ಹುಳಗ ಜೇನು ಹುಳುಗಳೆಲ್ಲ ಹೋದ್ಮೇಲೇ ಅದು ತೆಗಿಯಕ್ಕೆ ಬರೋದು. ಐದು ತಲೆದು ಜೇನುಗೂಡಿದೆ, ಅದಕ್ಕೆ ನಾನು ಸ್ವಲ್ಪ ಈಚೆನೇ ಇದ್ದೀನಿ. ಜೇನು ಹುಳುಗಳು ಬಂದರೆ ಕಷ್ಟ ಆಗುತ್ತೆ ಅಂತ ಸ್ವಲ್ಪ ದೂರನೇ ನಿಂತಿದ್ದೀನಿ. ನೋಡೋಣ, ಐದು ತಲೆದು ಜೇನು ಇದೆ ಅಂತ ಹೇಳಿದ್ದಾರೆ. ಎಷ್ಟು ತುಪ್ಪ ಬರುತ್ತೆ ಅಂತ ನೋಡೋಣ ಸ್ನೇಹಿತರೆ. ಯಾರೆಲ್ಲ ಮೊದಲೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತಿ.
ಅತ್ರೀಜ್ಕಿ.
ನಾನು ಹಾಕುವ ವಿಡಿಯೋಸ್ ಎಲ್ಲ ನೋಟಿಫಿಕೇಷನಲ್ಲಿ ಬರುತ್ತೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ವಾಚ್ ಅವರ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ವಾಚ್ ಅವರ್ ಹಾಕಬೇಕು. ಎಲ್ಲರೂ ವಿಡಿಯೋಸ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನನ್ನ ಮಗ ಅಂತೂ ಹೆಲ್ಮೆಟ್ ಹಾಕ್ಕೊಂಡಿದ್ದಾನೆ, ಜೇನುಹುಳುಗಳು ಬಂದುಬಿಡ್ತವೆ ಅಂತ ದೂರನೇ ನಿಂತ್ಕೊಂಡು ನೋಡ್ತಿದ್ದೀನಿ ನಾನು. ಅವ್ನು ನೋಡಿದರೆ ಹೆಲ್ಮೆಟ್ ಹಾಕ್ಕೊಂಡು ಹತ್ರದಲ್ಲೇ ನಿಂತಿದ್ದಾರೆ. ಹಿತ್ತಲಲ್ಲಿ ತುಂಬ ಚೆನ್ನಾಗಿ ಹೂವಿನ ಗಿಡಗಳು, ಹೂವಿನ ಸಸಿ ಎಲ್ಲ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ ನಮ್ಮ ನಾದಿನಿಯವರು. ಕನಕಾಂಬ್ರ ಹೂವಿಂದು ತುಂಬ ಚೆನ್ನಾಗಿ ಹಾಕ್ಕೊಂಡಿದ್ದಾರೆ. ಗಿಡಗಳೆಲ್ಲ ತುಂಬ ಚೆನ್ನಾಗಿದೆ. ಮಲ್ಲಿಗೆ ಹೂವು, ಕನಕಾಂಬ್ರ ಹೂವು, ದಾಸವಾಳ ಹೂವು ಎಲ್ಲ ಎಲ್ಲ ಹೂವಿನ ಗಿಡಗಳಿದ್ದಾವೆ. ನನ್ನ ಮಗಳು ಓಡ್ತಾಳೆ ನೋಡಿ, ಹೆಲ್ಮೆಟ್ ಹಾಕ್ಕೊಂಡಿದ್ದಾರೆ ಅವರು. ಜೇನು ಹುಳುಗಳು ಬರ್ತಾವಂತ ಮನೆಯಿಂದ ಹೆಲ್ಮೆಟ್ ತಗೊಂಬಂದು ತಗೊಂಬಂದು ಹಾಕ್ಕೊಂಡಿದ್ದಾರೆ. ನಮ್ಮ ಮೈದ್ನನ ಮಗಳು ಅವಳು ನೋಡ್ತಿದ್ದಾಳೆ. ಇವ್ರಿಗೆ ಏನೋ ಒಂಥರ ಖುಷಿ ನೋಡೋಕ್ಕೆ. ತೆಗ್ದಿದ್ದಾರೆ, ಜೇನು ಹುಳುಗಳೆಲ್ಲ ಹೋಗಿದ್ದಾವೆ. ನೋಡೋಣ ತುಪ್ಪ ಎಷ್ಟು ಬರುತ್ತೆ ಅಂತ ತಗೊಂಬರ್ತಿದ್ದಾರೆ ನೋಡಿ. ಐದು ತಲೆದು ಜೇನುಗೂಡು. ತುಪ್ಪ ಸ್ವಲ್ಪನೇ ಇದೆ ಅನಿಸುತ್ತೆ, ಯಾಕಂದರೆ ಮೊನ್ನೆ ಅಮಾವಾಸ್ಯೆ ಆಯ್ತಲ್ಲ, ಹುಣ್ಣಿಮೆನೋ ಅಮಾವಾಸ್ಯೆ, ಅದಕ್ಕೆ ತುಪ್ಪ ಎಲ್ಲ ಹೀರ್ಕೊತವೆ ಆ ಹುಳುಗಳೇ. ಹುಳ ಜೇನು ಹುಳುಗಳು ಸ್ವಲ್ಪ ಹೀರ್ಕೊಂಡಿರ್ತವೆ.
ಹೇಟ್ ಮಾಕಿಚ್ಚ.
ಕತ್ರಾ ಸೆಕೆಂಡ್.
ನೀಟಾಗಿ ತುಪ್ಪನ ಒಂದು ಗ್ಲಾಸಲ್ಲಿ ನೀಟಾಗಿ ತೆಗೆದು ಸೋಸ್ತಾರಂತೆ. ನೋಡೋಣ ಹೆಂಗೆ ಸೋಸ್ತಾರೆ. ಸ್ವಲ್ಪನೂ ಏನು ಕಸ ಕಡ್ಡಿಗಳು ಇರ ಇರ್ದಂಗೆ ನೀಟಾಗಿ ಒಂದು ವೇಲಲ್ಲಿ ಹಾಕಿ ನೀಟಾಗಿ ಸೋಸ್ತಾರಂತೆ ಸ್ನೇಹಿತರೆ. ತುಂಬ ಚೆನ್ನಾಗಿ. ಈ ನಿಮ್ಮ ಈ ನಮ್ಮ ಪುಟ್ಟ ಬ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನಾನು ಹೇಳಿದ್ನಲ್ಲ, ತುಪ್ಪ ಎಲ್ಲ ಈ ಥರ ವೇಲಲ್ಲಿ ನೀಟಾಗಿ ಸೋಸ್ತಾರೆ, ಅಂದರೆ ನೀಟಾಗಿರುತ್ತೆ.
ಎಲ್ಲರೂ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಮೊದಲನೇ ಬಾರಿ ಯಾರೆಲ್ಲ ನೋಡ್ತಿದ್ರು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಯಾರೂ ಮರಿಬೇಡಿ ಸಬ್ಸ್ಕ್ರೈಬ್ ಆಗೋದು.
ಮಂಜು ಕವಿಗೆ
Chage mai?
ಲಟ್ಟ.
Ya?
ಲಟ್ಟ ಆಮೇಲೆ ಮಂಜೆ.
ನೋಡಿ ಎಷ್ಟು ತುಪ್ಪ ಬಂತು ಅಷ್ಟೆ,
बाहर से पाछोड़ी
Wata girano pachodi kutwa.
ಜಾಸ್ತಿ ಏನು ಬಂದಿಲ್ಲ. ಅದು ಹುಳುಗಳೆಲ್ಲ ಹೀರ್ಕೊಂಡಿದ್ದಾವೆ ತುಪ್ಪನ, ಜೇನು ಹುಳುಗಳು.
मंगाड़े
Thank you ಸ್ನೇಹಿತರೆ, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.
से